ನಮಸ್ಕಾರ. ಕೈಮದ್ದಿಗೂ ಫುಡ್ ಪಾಯ್ಸನ್ಗೂ ಇರುವಂಥ ವ್ಯತ್ಯಾಸ ಏನು? ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಗೊತ್ತಾಗಿರುತ್ತೆ ಅಲ್ವಾ? ಕೈಮದ್ದಿನ ಬಗ್ಗೆ ಎಷ್ಟೊಂದು ಸುಮಾರು ವೀಡಿಯೋಗಳೆಲ್ಲ ಬಿಟ್ಟಿದ್ದೀನಿ, ಆಗುವಂಥ ಸಮಸ್ಯೆಗಳು ಏನಪ್ಪ ಅಂತ ಹೇಳ್ಬಿಟ್ಟು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಕೆಲವು ಕ್ಲೈಂಟನ್ನು ಕೂಡ ಮಾತಾಡಿದ್ದಾರೆ. ಫುಡ್ ಪಾಯ್ಸನ್ನು ಈಗ ಮನೆಯಲ್ಲೇ ಫುಡ್ಡಲ್ಲಿ ಏನಾದರೂ ವ್ಯತ್ಯಾಸ ಆದಾಗ, ಕೆಮಿಕಲ್ ಯುಕ್ತವಾಗಿರ್ತಕ್ಕಂಥ ಫುಡ್ಡನ್ನು ನಾವು ಸೇವನೆಯನ್ನು ಮಾಡಿದಾಗ ಎಲ್ಲೋ ಹೋಗಿರ್ತೀವಿ, ಏನೋ ತಿಂದಿರ್ತೀವಿ, ಇಮ್ಮಿಡಿಯೇಟಾಗಿ ವಾಮಿಟ್ ಆಗೋದು, ಲೂಸ್ ಮೋಷನ್ ಆಗೋದು, ಡಾಕ್ಟರ್ ಹತ್ರ ಪಟಪಟ ಅಂತೇಳಿ ಓಡೋಗ್ಬಿಡ್ತೀವಿ. ಅಲ್ಲಿಗೆ ಹೋದಾಗ ಓ ಫುಡ್ ಪಾಯ್ಸನ್ ಆಗಿದೆ ಅಂತೇಳಿ ಬರೆದು ಕೊಡ್ತಾರೆ. ಡ್ರಿಪ್ಸ್ ಹಾಕ್ಸೋದು ಅಥವಾ ಟ್ಯಾಬ್ಲೆಟ್ಸ್ ಬರ್ಕೊಡೋದು ಏನೋ ಒಂದು ಮಾಡ್ತಾರೆ. ಅದು ಕ್ಲಿಯರ್ ಆಗೋಕ್ಕೆ ಎಷ್ಟು ದಿವಸ ಬೇಕು? ದೇಹ ಎಷ್ಟು ನೀಟಾಗಿ ಅಬ್ಸರ್ವ್ ಮಾಡುತ್ತೆ ಅಲ್ವಾ? ನಮ್ಮ ಆರ್ಗನ್ಸ್ಗಳೆಲ್ಲ ಎಷ್ಟು ನೀಟಾಗಿ ಅಬ್ಸರ್ವ್ ಮಾಡುತ್ತೆ. ಸುಮಾರು ಒಂದು ವಾರ ಬೇಕು, ಇಲ್ಲ ಹದಿನೈದು ದಿವಸ ಬೇಕಾಗುತ್ತೆ. ಅದು ಮೀರ್ತು ಅಂದರೆ ಒಂದು ತಿಂಗಳವರೆಗೂ ಕೂಡ ಬೇಕಾಗುತ್ತೆ. ಅಂಥದ್ರಲ್ಲಿ ಈ ಥರ ಫುಡ್ ಪಾಯ್ಸನ್ನು ಅಂದರೆ ನಾವು ನಾರ್ಮಲಾಗಿ ಊಟ ಮಾಡ್ತಿರ್ತೀವಿ, ಅದರಲ್ಲಿ ಏನಾದ್ರು ವ್ಯತ್ಯಾಸ ಆದಾಗ ಅಕಸ್ಮಾತು ಫುಡ್ ಪಾಯ್ಸನ್ನು ಆಗಿರುತ್ತೆ. ಅಂತಹ ಫುಡ್ ಪಾಯ್ಸನ್ನೇ ನಾವು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಹೊಟ್ಟೆ ಹಿಂಡ್ದಂಗೆ ಆಗೋದು, ಪಟಪಟ ಅಂತೇಳಿ ಬಾತ್ರೂಮ್ಗೆ ಓಡೋಗ್ಬಿಡ್ತೀವಿ, ಲೂಸ್ ಮೋಷನ್ ಆಗುತ್ತೆ, ಹೊಟ್ಟೆಗೆ ಏನು ತಿಂದ್ರೂ ಕೂಡ ಉಳಿಯೋದೇ ಇಲ್ಲ, ಸೀದಾ ಹೋಗ್ತಾನೇ ಇರ್ತೀವಿ. ಈ ಥರದ ಸಮಸ್ಯೆ ಆಗುತ್ತೆ. ಈಗ ಇದು ಸ್ಲೋ ಪಾಯ್ಸನ್ನು, ಕೈಮದ್ದು ಹಾಕಿರ್ತಾರಲ್ಲ, ಅದು ಸ್ಲೋ ಆಗಿ ಪಾಯ್ಸನ್ ಆಗ್ತಾ ಹೋಗುತ್ತೆ. ಇದು ಇದು ನಾವು ತಿಂದಂಥ ಆಹಾರ ಪದಾರ್ಥಗಳಿಂದ ಅಕಸ್ಮಾತ್ ವ್ಯತ್ಯಾಸ ಆದಾಗ ಫುಡ್ ಪಾಯ್ಸನ್ ಆಗಿರುತ್ತಲ್ಲ, ಆ ಫುಡ್ ಪಾಯ್ಸನ್ನು ನಾವು ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಸ್ವಲ್ಪ ದಿವಸ ಕಳೆದು ಸ್ವಲ್ಪ ಸರಿ ಹೋಗುತ್ತೆ. ಮತ್ತು ನಮ್ಮ ಆಹಾರ ಪದ್ಧತಿ ಕ್ರಮನೂ ಕೂಡ ಸರಿಯಾಗಿ ನಿಭಾಯಿಸ್ಕೊಂಡು ಹೋಗಬೇಕು. ಆದರೆ ಈ ಕೈಮದ್ದು ಬಿದ್ದಾಗ ಏನಾಗುತ್ತೆ ಅಂತ ಅಂದರೆ, ಎಷ್ಟೋ ಜನ ಕ್ಲೈಂಟ್ಸ್ಗಳೆಲ್ಲ ಸುಮಾರು ಲಿವರ್ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್, ಈ ಪ್ರಾಬ್ಲಮ್ ಅಂತೇಳಿ ಬಂದಿದ್ದಾರೆ. ಮೇಯ್ನ್ ಏನಪ್ಪ ಅಂತ ಅಂದರೆ ಲಿವರ್ ಪ್ರಾಬ್ಲಮ್ಮು ಬಂದೇ ಬರುತ್ತೆ, ಹಳದಿ ಕಟ್ಟುವಂಥದ್ದು, ಇಲ್ಲಾಂದರೆ ಜಾಂಡಿಸಿಗೆ ತೀರಿಕೊಳ್ಳುತ್ತೆ. ಅದು ಬಿಟ್ಟರೆ ಏನಪ್ಪ ಅಂದರೆ I B S, ಏನು ತಿಂದ್ರೂ ಕೂಡ ಅಷ್ಟೇ ಅಜೀರ್ಣ ಆಗಿ ಹೋಗ್ತಾ ಇರುತ್ತೆ. ಕೆಲವೊಬ್ಬರಿಗೆ ಲೈಫ್ ಲಾಂಗ್ ಇರುತ್ತೆ, ಅದಕ್ಕೆ ನಾವು ಗ್ಯಾರಂಟಿನೇ ಕೊಡೋದಕ್ಕೆ ಆಗೋದಿಲ್ಲ, ಮತ್ತದು ಸರಿನೂ ಹೋಗೋದಿಲ್ಲ. ಹಾಗಾಗಿ ಯಾವುದೇ ಕ್ಲೈಂಟ್ ಆದ್ರೂ ಕೂಡ ಅಷ್ಟೇ ಫುಡ್ಡಲ್ಲಿ ಕರೆಕ್ಟಾಗಿ ನೋಡ್ಕೋಬೇಕು, ನಮಗೆ ಯಾವುದು ಸೂಟಬಲ್ ಆಗುತ್ತೆ, ಯಾವುದು ನಮ್ಮ ದೇಹ ಸ್ಪಂದಿಸುತ್ತೆ, ಯಾವುದು ನಮ್ಮ ದೇಹಕ್ಕೆ ಆಗೋದಿಲ್ಲ, ನಾವು ಯಾವುದನ್ನು ಸೇವನೆ ಮಾಡಬೇಕು, ಯಾವ್ದು ಸೇವನೆ ಮಾಡಬಾರ್ದು ಅಂತೇಳಿ. ಸುಮಾರು ಜನ ಮದ್ದಿಡಿ ಆಗಿರೋಂಥವ್ರು ನಾನ್ ವೆಜ್ಜನ್ನು ಯೂಸ್ ಮಾಡ್ತಾರೆ. ನಾರ್ಮಲ್ ಫುಡ್ಡೇ ಡೈಜೆಷನ್ ಆಗ್ತಾ ಇರೋದಿಲ್ಲ, ನಾನ್ ವೆಜ್ಜನ್ನು ಯೂಸ್ ಮಾಡ್ತಾರಲ್ಲ, ಅದು ಹೆಂಗೆ ಡೈಜೆಷನ್ ಮಾಡ್ಕೊತಾರೆ ಏನೋ, ಅದು ಇನ್ನಷ್ಟು ಕೂಡ ಪ್ರೆಷರ್ ಕೊಟ್ಟಂಗೆ ಆಗುತ್ತೆ, ಡೈಜೆಷನ್ ಪವರನ್ನು ಕೂಡ ಅಂಥ ಟೈಮಲ್ಲಿ ಕಳ್ಕೊಂಡ್ಬಿಟ್ಟಿರ್ತಾರೆ. ಈ ಥರ ಇದ್ದು I B S problem ಇರೋ ಅಂಥವ್ರಿಗೆ ಆಲ್ಮೋಸ್ಟು ಲೈಫ್ ಲಾಂಗ್ ಇರುತ್ತೆ. ಅದು ತುಂಬ ರೇರು, ಕ್ಲಿಯರ್ ಆಗೋದಕ್ಕೆ ತುಂಬಾ ಪ್ರಯತ್ನ ಪಡಬೇಕಾಗುತ್ತೆ. ಅವ್ರವ್ರ ಲಕ್ ಅದು ಹೇಳಬೇಕು ಅಂದರೆ. ನೋಡಿ, ಇಷ್ಟೇ ವ್ಯತ್ಯಾಸ ಕೈಮದ್ದಿಗೂ ಫುಡ್ ಪಾಯ್ಸನ್ಗೂ. ಈ ಫುಡ್ ಪಾಯ್ಸನ್ ಅಂತ ಅಂದರೆ ನಾವು ಈಗ ಮನೇಲಿ ತಿಂದಂಥ ಆಹಾರ ಪದಾರ್ಥಗಳಿಂದ ಫುಡ್ ಪಾಯ್ಸನ್ ಏನಾರು ಆದಾಗ ಈ ಥರ ಸಮಸ್ಯೆ ಆಗುತ್ತೆ. ಇದು ಸ್ಲೋ ಪಾಯ್ಸನ್ ಆಗಿ ಸ್ಲೋ ಆಗಿ ಪಾಯ್ಸನ್ ಆಗಿ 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 ದೇಹದ ಅಂಗಾಂಗಗಳಲ್ಲೆಲ್ಲ ಡ್ಯಾಮೇಜ್ ಆಗ್ತಾ ಬರುತ್ತೆ. ಮಾನಸಿಕವಾಗಿ ಹಿಂಸೆ ಅದು ಇದೆಲ್ಲ ಆಗುತ್ತೆ. ಕೆಲವೊಂದು ಬ್ಲ್ಯಾಕ್ ಮ್ಯಾಜಿಕ್ ಅಂತ ಇಂಥವೇನಾದರೂ ಮಾಡಿ ಹಾಕಿದಾಗ್ಲೂ ಕೂಡ ಅಷ್ಟೇ ಏನೇನೋ ಸಮಸ್ಯೆ ಎಲ್ಲ ಸೃಷ್ಟಿಯಾಗ್ತಾ ಹೋಗುತ್ತೆ.
ನೋಡಿದ್ರಲ್ಲ, ಇವತ್ತಿನ ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.